ನಮ್ಮ ಜೊತೆ ರೈತ ಹೋರಾಟಗಾರರಂತ ನಾಗೇಂದ್ರ ಅವರು ಇರುವಂಥದ್ದು. ಸರ್, ಇವತ್ತು ಹೋರ ಇವತ್ತು ಸಿ ಎಂ ಜೊತೆ ಸಭೆ ಇತ್ತು, ದೇವನಹಳ್ಳಿಯ ಚನ್ನಪಟ್ಟಣ ಹೋಬಳಿ ರೈತರ ಭೂಮಿ ಸಂಬಂಧಪಟ್ಟಂತೆ ಇತ್ತು. ಏನಾಯ್ತು ಸರ್ ಸಭೆಯಲ್ಲಿ?
ಹೋರಾಟದ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಸಭೆ ಕರೆದಿದ್ರು. ನಾವು ಮೊದಲಿಂದ ಹೇಳ್ತಿದ್ದೋ, ನೀವು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಮಾತು ಕೊಟ್ಟಿದ್ರಿ, ಆ ಮಾತು ಉಳಿಸ್ಕೊಳ್ಳಿ ಅಂತ. ಅದನ್ನು ಮತ್ತೆ ಮನದಟ್ಟು ಮಾಡಿಕೊಟ್ಟಿದ್ದೀವಿ. ಮತ್ತು ಬಿ ಜೆ ಪಿ ಒಂದು ಸಣ್ಣ ಗಾಯ ಮಾಡಿತ್ತು, ಈಗ ನೀವು ಅಂತಿಮ ಅಧಿಸೂಚನೆ ಮಾಡಿ ದೊಡ್ಡ ಗಾಯ ಮಾಡಿದ್ರಿ, ಆ ದೊಡ್ಡ ಗಾಯನೂ ನೀವು ರಿಪೇರಿ ಮಾಡಬೇಕು ಅಂತ ಹೇಳಿದ್ದೀವಿ. ಮುಖ್ಯಮಂತ್ರಿಗಳು ನಮಗೆ ಈ ಕಾನೂನನ್ನು ಕಲೆಕ್ಟಿವ್ ಡಿಸಿಷನ್ ತಗೋಬೇಕು, ಕೆಲವು ಕಾನೂನಿನ ತೊಡಕುಗಳು ಇರೋದ್ರಿಂದ ಅದನ್ನು ಹೆಂಗೆ ಬಗೆಹರಿಸ್ಕೊಂಡು ತೀರ್ಮಾನ ಮಾಡಬೇಕು ಅನ್ನೋ ಆಶ್ವಾಸನೆ ಕೊಟ್ಟಿದ್ದಾರೆ. ಅದುವರೆಗೆ ಮುಂದಿನ ನಡವಳಿಕೆಗೆ ಸ್ಥಗಿತಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಹದಿನೈದನೇ ತಾರೀಕು ಮುಂದಿನ ಮೀಟಿಂಗು ಈ ತಿಂಗಳು ಹದಿನೈದು ತಾರೀಕು ಫಿಕ್ಸ್ ಆಗಿದೆ. ಅವತ್ತು ಅಂತಿಮ ನಿರ್ಧಾರ ಆಗುತ್ತೆ. ನಾವು ಆಶಾಭಾವನೆ ಹೊಂದಿದ್ದೀವಿ, ಮುಖ್ಯಮಂತ್ರಿಯವ್ರನ್ನ ಈಗಲೂ ವಿಶ್ವಾಸ ಇದ್ದೀವಿ, ಆಶಾಭಾವನೆ ಹೊಂದಿದ್ದೀವಿ. ನಮ್ಮ ಆಶಯಕ್ಕೆ ಭಂಗೆ ಬಂದರೆ ದೊಡ್ಡ ಚಳವಳಿ ರಾಷ್ಟ್ರ ಮಟ್ಟಕ್ಕೆ, ಇವತ್ತು ಬರೀ ರಾಜ್ಯ ಹದಿಮೂರು ಹಳ್ಳಿದಲ್ಲ, ರಾಜ್ಯಕ್ಕೆ ವಿಸ್ತರಿಸಿದೆ, ಮೊದಲು ರಾಷ್ಟ್ರಕ್ಕೂ ವಿಸ್ತರಿಸಿದೆ. ಈಗ ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಚಳುವಳಿ ಆಗ್ತೀವಿ, ಕೊನೆ ಗೆದ್ದೇ ಗೆಲ್ತೀವಿ. ಯಾವ ಕಾರ್ಖಾನೆಗಳು ಭೂಮಿ ಮಾಡಕ್ಕೆ ನಾವು ಬಿಡಲ್ಲ, ಹಳ್ಳಿಗಳು ಯಾರೂ ಕೂಡ ಯಾವ ಯೋಜನೆಗಳು ತರೋಕ್ಕಾಗಲ್ಲ. ನಮ್ಮ ಭೂಮಿ ನಮ್ಮದು, ನಮ್ಮ ಹಕ್ಕು ಉಳಿಸ್ಕೊಂಡೆ ಉಳಿಸ್ಕೊಂಡು.
ಸರ್, ಈಗ ಸಭೆಯಲ್ಲಿ ನೀವು ಮುಖ್ಯ ಏನು ಭೂಮಿನ ಕೊಡಲ್ಲ ಅಂತ ಹೇಳಿದ್ರಿ, ಅದಕ್ಕೆ ಮುಖ್ಯಮಂತ್ರಿಗಳು ಏನಂತ ಹೇಳಿದ್ರು ಸರ್ ನೀವು?
ಅವ್ರೇನು ಕೊಡ್ ಕೊಡ ಕೊಡಿ ಕೊಡಿ ಅಂತ ಮಾತಾಡಲಿಲ್ಲ. ಈಗ ನಾವು ರದ್ದು ಮಾಡಿ ಅಂತ ಕೇಳಿದ್ದೀವಿ, ರದ್ದು ಮಾಡಿ ಘೋಷಣೆ ಮಾಡೋದು.
ಹ್ಞೂ
ಆ ಕಾನೂನು ಕಾನ್ಸಿಕ್ವೆನ್ಸಸ್ ಇರೋದ್ರಿಂದ ಇನ್ನು ಹತ್ತು ದಿನ ನಮ್ಗೆ ಟೈಮ್ ಬೇಕಾಗಿದೆ, ಆಮೇಲೆ ಅಂತಿಮವಾದ ನಿಲುವನ್ನು ಪ್ರಕಟಿಸ್ತೀವಿ ಅಂತ ಹೇಳಿದ್ರು.
ಅವ್ರು ಹೇಳ್ತಾ ಇರೋದು ಫೈನಲ್ ನೋಟಿಫಿಕೇಶನ್ ಆಗಿದೆ, ಸೊ ಅದಕ್ಕೆ ಕಾನೂನು ತೊಡಕು ಅಂತ.
ಹಾಂ,
ನಿಜವಾಗ್ಲೂ ಫೈನಲ್ ನೋಟಿಫಿಕೇಶನ್ ಆಗಿರೋ ಕಾನೂನು ತೊಡಕು ಬರುತ್ತಾ?
ಏ ಖಂಡಿತ ಬರೋದಿಲ್ಲ.
ಓಕೆ.
ಯಾಕಂದರೆ ಒಂದು, ಆ ಭೂಮಿ ರೈತರ ವಶದಲ್ಲೇ ಇದೆ, ಯಾರಿಗೂ ಸ್ವಾಧೀನ ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಆ ಅಂತಿ ಎಲ್ಲವೂ ಕೂಡ ನಡವಳಿಕೆ ಕಂಪ್ಲೀಟ್ ಆಗಿಲ್ಲ, ಅವಾರ್ಡ್ ನಡವಳಿಕೆ, ಮತ್ತು ಯಾರಿಗೂ ಯಾವ ಕಾರ್ಖಾನೆಗೂ ಅಲಾಟ್ ಮಾಡಿಲ್ಲ, ಅಲ್ಲಿ ಯಾರೋ ಇನ್ವೆಸ್ಟ್ಮೆಂಟ್ ನಡೆದಿಲ್ಲ.
ಹ್ಞೂ ಹ್ಞೂ
ಈಗ ರೈತರ ಭೂಮಿ ಹೆಂಗಿತ್ತು, ಅಗ್ರಿಕಲ್ಚರ್ ಹಂಗೇ ಇದೆ.
ಹ್ಞೂ
ಅದರಿಂದ ಸರ್ಕಾರ ಇಚ್ಛಾಶಕ್ತಿಯಿಂದ ರದ್ದು ಮಾಡೋಕ್ಕೆ ಯಾವುದೇ ರೀತಿ ಕಾನೂನು ತೊಡಕಿಲ್ಲ.
ಸರ್, ಈಗ ಹಿಂದೆ ಬಿ ಜೆ ಪಿ ನೋಟಿಫಿಕೇಶನ್ ಹೊರಡಿಸಿದ್ದು ಬಿ ಜೆ ಪಿ ಸರ್ಕಾರ, ಆಗ ಪ್ರತಿಪಕ್ಷವಿದ್ದಂಥ ಸಂದರ್ಭದಲ್ಲಿ ಇದೇ ಮುಖ್ಯಮಂತ್ರಿ ಅಥವಾ ಕಾಂಗ್ರೆಸ್ಸು ಇದನ್ನು ನಾವು ರೈತರ ಭೂಮಿನ ಏನು ಸರ್ಕಾರಕ್ಕೆ ಹೋಗಿ ಬಿಡೋದಿಲ್ಲ ಅಂತ ಹೇಳಿದ್ರು. ಆಗ ಏನು ಹೇಳಿದ್ರು ಸರ್? ಆಗ ನೀವು
ಅದು ನಾವು ಎನ್ಸಿದ್ವಿ, ಮಾತುಳಿಸ್ಕೊಳ್ಳಿ ಅಂತ ಹೇಳಿದೀವಲ್ಲ, ಅಂದರೆ
ಆಗ ಆಗ ಏನು ಹೇಳಿದ್ರು ಇದೇ ಮುಖ್ಯಮಂತ್ರಿಗಳು ಅಥವಾ ಕಾಂಗ್ರೆಸ್ ಸರ್ಕಾರ?
ನಾವು ಒಳ್ಳೇದು ಮಾಡೋ ರೀತಿ ಆಲೋಚನೆ ಮಾಡ್ತೀವಿ ಅನ್ನೋ ಅಂತ ಅವ್ರು ಆ ಭಾವನೆಗಳನ್ನ ವ್ಯಕ್ತಪಡಿಸ್ತಾರೆ.
ಓಕೆ, ಹಿಂದೆ ಹೇಳಿದ್ರ ಈ ಥರ ಆ ಭಾಗದಲ್ಲಿ ರೈತರ ಭೂಮಿನ ನಾವು ಬಿಟ್ಕೊಡೋದಿಲ್ಲ ಅಂತ ಇದೇ ಕಾಂಗ್ರೆಸ್?
ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಈ ಥರ ಬಲಾತ್ಕಾರ ಭೂ ಸ್ವಾಧೀನಕ್ಕೆ ನಮ್ಮ ವಿರೋಧ ಇದೆ, ನಮ್ಮ ಸರ್ಕಾರ ಬಂದರೆ ನೀವು ಈ ಥರ ಭೂಮಿಯನ್ನು ತಗೊಳ್ಳಲ್ಲ ಅಂತ ಹೇಳಿದ್ರು.
ಓಕೆ, ಇವಾಗ ಇದೇ ಒಂದು ವೇಳೆ ಹದಿನೈದನೇ ತಾರೀಕು ಅಂದರೆ ಹದಿನೈದನೇ ತಾರೀಕು ಸಭೆ ಇರುವಂಥದ್ದು, ಹತ್ತು ದಿನ ಸಮಯಾವಕಾಶ ಕೇಳಿರುವಂಥದ್ದು, ಅಷ್ಟರೊಳಗಡೆ ಸ ಕಾನೂನು ಎಲ್ಲ ಸಭೆ ಏನೋ ಅಭಿಪ್ರಾಯ ಕೇಳಿ ಭೂಮಿನ ವಾಪಸ್ ಬಿಟ್ಟರೆ ಓಕೆ. ಒಂದು ವೇಳೆ ಭೂಮಿನ ಕೊಡೋದಿಲ್ಲ, ನಾವು ವಾಪಸ್ ರೈತರು ಕೊಡೋದಿಲ್ಲ ಅಂತ ಏನಾದರೂ ಕೂಡ ಸರ್ಕಾರ ತೀರ್ಮಾನ ಕೈಗೊಂಡ್ರೆ ಮುಂದಿನ ಹೋರಾಟ ಏನಿರುತ್ತೆ?
ಭೂಮಿ ಭೂಮಿ ಮುಟ್ಟಕ್ಕೆ ಬಿಡಲ್ಲ, ಯಾವ ಕಂಪ್ನಿ ಆಗ್ಬೋದು, ಸರ್ಕಾರ ಆಗ್ಬೋದು, ಭೂಮಿ ಮುಟ್ಟಕ್ಕೆ ಹೋದರೆ ನಾವು ಕುರ್ಚಿ ಮುಟ್ತೀವಿ
ಹ್ಞೂ ಹಾಂ, ಆ ಪ್ರಸಂಗ ಬರುತ್ತಾ?
ಖಂಡಿತ ಹಂಡ್ರೆಡ್ ಪರ್ಸೆಂಟ್. ಈಗ ನನಗೆ ಆ ಥರ ಪ್ರಸಂಗ ಆಗಲ್ಲ ಅಂದ್ಕೊಂಡಿದ್ದೀವಿ.
ಹಾಂ,
ಸರ್ಕಾರ ಮೇಲೆ ಇವತ್ತು ನಂಬಿಕೆ ಇಟ್ಟಿದ್ದೀವಿ. ಸಿದ್ದರಾಮಯ್ಯ ಚಳುವಳಿಯಿಂದ ಬಂದವರು, ಅದರಲ್ಲದೆ ಹಳ್ಳಿ ಕುಟುಂಬದಿಂದ ಬಂದವರು, ರೈತ ಕುಟುಂಬ ಬಂದವರು, ನಮ್ಗೆ ವಿಶ್ವಾಸ ಇದೆ. ಆ ವಿಶ್ವಾಸಕ್ಕೆ ಅವರು ನಮ್ಮ ವಿಶ್ವಾಸಕ್ಕೆ ತಕ್ಕಂತೆ ಸ್ಪಂದಿಸ್ತೇ ಹೋದರೆ ದೊಡ್ಡ ಹೋರಾಟ ಅಂತೂ ಖಂಡಿತ.
ಆ ಭಾಗದ ಶಾಸಕರು ಮತ್ತು ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪರು ಕೂಡ ಆ ಭಾಗದ ಎಮ್ ಎಲ್ ಎ.
ಹ್ಞೂ
ಸೊ ಅವರು ಮೊನ್ನೆ ಪತ್ರಿಕಾಗೋಷ್ಠಿ ಹೇಳ್ತಾ ಇದ್ರು, ನಮಗೂ ಕೂಡ ಮನವರಿಕೆ ಮಾಡ್ಕೊಡ್ತಾ ಇದೀವಿ, ಮೂರು ಹಳ್ಳಿನ ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರು. ಅದೇ ಏನೋ ಒಂಥರ ಸಬೂಬ್ ರೀತಿಯಲ್ಲಿ ಕೊಡ್ತಾ ಇದ್ರು ಹೇಳಿಕೆಗಳಂತ.
ಈಗಾಗಲೇ ನಾವು ಅದು ಪ್ರತಿಕ್ರಿಯಿಸಿದ್ದೀವಿ. ಅದು ಒಡೆದಾಳ ನೀತಿ.
ಹ್ಞೂ, ಯಾರು?
ಮುನಿಯಪ್ಪ ಮಾಡಿರೋದು ಅದನ್ನು ಮುನಿಯಪ್ಪ ಆಗ್ಬೋದು, ಎಂ ಬಿ ಪಾಟೀಲ್ ಮಾಡಿರೋದು ಹೊಡೆದಾಣ ನೀತಿ.
ಹಾಂ
ಅದು ಮೂರಳ್ಳಿ ಬಿಟ್ಟು ಇನ್ನು ಹತ್ತಳ್ಳಿ ತಗೊಳ್ತೀವಿ ಅನ್ನೋದು.
ಹ್ಞೂ
ಅಲ್ಲಿಯ ಜನ ಸಂಪೂರ್ಣ ಒಗ್ಗಟ್ಟಾಗಿದ್ದಾರೆ. ಆ ಮೂರಳ್ಳಿ ಬಿಟ್ಟಿರೋರು ಕೂಡ ಇವತ್ತು ಹೋರಾಟದ ಮುಂಚೂಣಿಯಲ್ಲಿದ್ದಾರೆ.
ಹ್ಞೂ
ಯಾವುದೇ ಕಾರಣಕ್ಕೂ ಹದಿಮೂರು ಹಳ್ಳಿಲಿ ಒಂದು ಗುಂಟೆನೂ ಜಾಗನೂ ಕೊಡಲ್ಲ ನಿರ್ಧಾರ ಇದೆ.
ಹ್ಞೂ
ಮುನಿಯಪ್ಪನವರು ಈ ಈ ಥರ ಚೌಕಾಸಿ ರಾಜಕೀಯ ಮಾಡೋ, ಚೌಕಾಸಿ ವ್ಯವಹಾರ ಮಾಡೋಕ್ಕಿಂತ ನಿಜವಾದ ಜನಪರ ರಾಜಕಾರಣ ಮಾಡಲಿ ಅಂತ ಸಲಹೆ ಕೊಡ್ತೀನಿ ಅವರು.
ಓಕೆ. ಅಂದರೆ ಅವ್ರದ್ದೇನಾದ್ರೂ ಕೂಡ ಅಲ್ಲಿ ಹಿತಾಸಕ್ತಿ ಇದೆಯಾ ಅಂತ ಮುನಿಯಪ್ಪ ಅವರಾಗಲಿ ಎಂ ಬಿ ಪಾಟೀಲ್ ಆಗಲಿ?
ಇಲ್ಲಿ ಯಾರ್ಯಾರಲ್ಲಿ ಏನೈತೆ ಶಕ್ತಿ ಅಂತ ಗೊತ್ತಿಲ್ಲ. ಕಾರ್ಪೊರೇಟ್ಗಳಾಗೋ ಕಾರ್ಪೊರೇಟ್ ವ್ಯವಸ್ಥೆಯಲ್ಲಿ ಎಲ್ಲ ಪಕ್ಷಗಳು, ಎಲ್ಲ ಜನಪ್ರತಿನಿಧಿಗಳು, ಹೆಚ್ಚು ಜನಪ್ರತಿನಿಧಿಗಳು ಕಾರ್ಪೊರೇಟ್ ಕೈಗೆ ಜುಟ್ ಕೊಟ್ಬಿಟ್ಟಿದ್ದಾರೆ.
ಹಾಂ
ಯಾರ್ಯಾರು ಏನಿದೆ ಅಂತ ಹೇಳೋಕ್ಕಾಗತ್ತೆ?
ಹ್ಞೂ ಓಕೆ. ಅಂದರೆ ಈಗ ಒಂದು ವೇಳೆ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್? ಒಂದು ಸರ್ಕಾರ ನಿಮ್ಮ ನಿಮ್ಮ ತೀರ್ಮಾನಕ್ಕೆ ಬಗ್ಗಿಲ್ಲ ಅಂದರೆ?
ಮುಂದಿನ ನಮ್ಮದು ಯಾವತ್ತೂ ಅಹಿಂಸೆನ ಬಿಟ್ಟೋಗಲ್ಲ.
ಹ್ಞೂ
ಆದರೆ ಭೂಮಿ ತಂಟೆಗೆ ಬಂದಂಥ ಯಾವುದೇ ಸರ್ಕಾರಗಳಲ್ಲ. ಈ ಸರ್ಕಾರ ತರಬೇಕಾದ್ರೆ ಸಿವಿಲ್ ಸೊಸೈಟಿ ಕೆಲಸ ಮಾಡಿದ್ದೀವಿ ನಾವು, ಕೋಮುವಾದಿ ಪಕ್ಷವನ್ನು ವಿರೋಧ ಮಾಡಿ ಅವರೇ ಮುಳುವಾಗ್ತಾರೆ ಈ ಸರ್ಕಾರಕ್ಕೆ.
ಹ್ಞೂ ಓಕೆ. ಎಲ್ಲ ಹೋರಾಟಕ್ಕೆಲ್ಲ ಬೆಂಬಲ ಇದೆ ಸರ್? ರೈತರ ಸ ವಿವಿಧ ಸಂಘಟನೆಗಳು ರಾಷ್ಟ್ರ ಮಟ್ಟದಲ್ಲಿ ಕೂಡ ಚರ್ಚೆ ಆಗ್ತಾ ಇರೋದು.
ರೈ ಸಂಪೂರ್ಣ ಅಭೂತಪೂರ್ವವಾದ ಬೆಂಬಲ. ಬರೀ ರೈತರಲ್ಲ, ಅನ್ನ ಊಟ ಮಾಡೋರೆಲ್ಲ ಬೆಂಬಲ ಕೊಡ್ತವ್ರೆ. ಸಾಹಿತಿ, ಕಲಾವಿದರು ಭಾಳಷ್ಟು ಜನ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ಜನ ದಿನ ರೀತಿ ರಿಯಾಕ್ಷನ್ ಮಾಡ್ತಾ ಇದ್ದಾರೆ.
ಓಕೆ ಸರ್, ಪ್ರಕಾಶ್ ರಾಜ್ ಅವರಿಗೆ ಬಂದು ಬೆಂಬಲ ಕೊಟ್ಟಿರುವಂಥದ್ದು ಅದು ಒಳ್ಳೆಯ ಸಂಗತಿ. ಇದೇ ರೀತಿ ನಮ್ಮ ರಾಜ್ಯದ ಬೇರೆ ಬೇರೆ ಕಲಾವಿದರು ಕೂಡ ಬರ್ಬೇಕಂತ ಅನ್ಸುತ್ತಲ್ವ ಸರ್ ಈ ಹೋರಾಟ, ರೈತರ ಹೋರಾಟಕ್ಕೆ?
ಕಲಾವಿದರು ಭಾಳಷ್ಟು ಜನ ಬಂದಿದ್ರು ಅವತ್ತು ಅವತ್ತು ಒಂದು ಹತ್ತಾರು ಸಂಖ್ಯೆಯಲ್ಲಿ.
ಹ್ಞೂ ಹ್ಞೂ
ಮಿಕ್ಕ ಕಲಾವಿದರು ಕೂಡ ಅನ್ನ ಊಟ ಮಾಡುವಂಥವ್ರೆ.
ಹೌದು.
ಅನ್ನ ಬಳಿಕೊಡೋವನ್ನ ಹಿತಾಸಕ್ತಿಯನ್ನು ಕಾಪಾಡೋಕ್ಕೋಸ್ಕರ ಅವರು ಬೀದಿ ಇಳಿಬೇಕು ಅಂತ ವಿನಂತಿ ಮಾಡ್ತಿದ್ದಾರೆ.
Okay sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.